Bye -bye. ು ಎಲ್ಲಮ್ಮ ಎಕ್ಸ್ಪ್ರೆಸ್ ಎಲ್ಲ ಮನೆಗೆ ರೈಲು ಬೇಕು ಎಲ್ಲ ರೈಲು ಬೇಕು ಎಲ್ಲ ಮನೆಗೆ ರೈಲು ಎಲ್ಲಮ್ಮ ಎಕ್ಸ್ಪ್ರೆಸ್ ಎಲ್ಲಮ್ಮ जय हिंद भारत माता की जय जय होरा तक के जय हो जय माता दी के जय हो भारत माता की जय जय होरा तक के जय हो जय माता दी के जय हो जय माता दी के जय हो कुम्मन का जय हो जय माता दी ಎಲ್ಲಮ್ಮ ಎಲ್ಲಮ್ಮ ತಾಯಿ ನಿನಗೆ ನಾನು ಪ್ರಶ್ನೆ ಮಾಡ್ತೀನಿ ಇಡೀ ದೇಶದೊಳಗ ಪ್ರಧಾನಮಂತ್ರಿ ಹಿಡ್ಕೊಂಡು ಇಡೀ ರಾಜ್ಯದ ಮುಖ್ಯಮಂತ್ರಿ ರಾಜ್ಯದ ಮಂತ್ರಿ ಮಂಡಳ ನಿನ್ನ ಭಕ್ತರು ನಿನ್ನ ಸೇವಕರು ನಿನ್ನ ನಿನ್ನ ಮೇಲೆ ಅಪಾರವಾದಂತಹ ಭಕ್ತಿಯನ್ನ ಇಟ್ಕೊಂಡ ತಾಯಿ ನೀನು ನನಗೆ ಬಾಗಲಕೋಟೆಯಿಂದ ಯಾಕೆ ಕೆರೆಕೊಂಡಿ ಐವತ್ತು ವರ್ಷಗಳಿಂದ ನಿನ್ನ ಭಕ್ತರು ರೈಲ್ವೆ ಸೌಲಭ್ಯ ಬೇಕಂತ ಹೇಳಿ ಇಚ್ಛಾಶಕ್ತಿಯನ್ನ ತನ್ನ ನಿನ್ನ ಜೊತೆ ನಿನ್ನ ಬಾಗಿಲಿಗೆ ಬಂದಿದ್ರು ಆದ್ರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದರ್ಶನಕ್ಕೆ ಬಂದಾಗ ಕೂಡ ಅವ್ರಿಗೂ ನೀನು ಹೇಳಿಲ್ಲ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಸರ್ಕಾರದ ಆಡಳಿತ ಮಂಡಳಿಯಲ್ಲಿ ಯಾರಿಗೂ ಹೇಳಲಾರ್ದ ನಾವೊಂದು ಸಾಮಾನ್ಯ ಮನುಷ್ಯ ಅದು ನಾನು ಧರ್ಮಕ್ಕೂ ಸೇರಿದವನಲ್ಲ ನಾ ಇಸ್ಲಾಂ ಧರ್ಮ ಸೇರಿದವನ ನಿನ್ನೆ ಆಯ್ಕೆ ಮಾಡಿ ನಿನ್ನ ನಿನ್ನ ರೈಲ್ವೆ ಸೌಲಭ್ಯ ಪಡೆಯುವ ಇಚ್ಛಾಶಕ್ತಿ ತೋರಿದ ನಿನಗೆ ಧನ್ಯವಾದಗಳು ತಾಯಿ ಧನ್ಯವಾದಗಳು ಅದರಂತೆ ನಿನ್ನ ಕರೆಯ ಮೇರೆಗೆ ನಾನು ನಿನ್ನ ಸಣ್ಣ ನಿಧಿಗೆ ಬಂದಿದ್ದೇನೆ ನನ್ನ ಶಕ್ತಿ ಅಲ್ಲದು ಸರ್ಕಾರಕ್ಕೆ ಮೆಣಸುವ ಶಕ್ತಿ ನನ್ನದಲ್ಲ ನಿನ್ನ ಶಕ್ತಿ ನೀನು ಬಂದು ನನ್ನ ಬೆನ್ನ ಮೇಲೆ ನಿಂದ್ರು ನೀ ಆಶೀರ್ವಾದ ಮಾಡು ರಾಜ್ಯದ ಮುಖ್ಯಮಂತ್ರಿ ಬಂದು ನಿನ್ನ ರೈಲ್ವೆ ಸೌಲಭ್ಯ ಹೇಳಿ ಒಂದು ಸವಾಲನ್ನು ಹಾಕ್ತೀನಿ ಎಲ್ಲ ಮ ತಾಯಿ ನಿನಗೆ ನಾನು ಕುತುಮುದ್ದಿನ ಕಾಜಿ